Hi friends, welcome back to my YouTube channel Vinu Halli life, Vinu Halli life Kannada. Friends, ಇದು ದರ್ಶನ ಮಾಡಿ ನೆಕ್ಸ್ಟ್ ಡೇ ವಿಡಿಯೋ ಇದು. ನಾವಿವಾಗ ಬಂದುಬಿಟ್ಟು ಇಲ್ಲಿ ಇರೋಂಥ ಪ್ರಸಿದ್ಧ ಸ್ಥಳಗಳನ್ನು ನೋಡೋಕ್ಕೆ ಅಂತ ಹೊರಟಿದ್ದೀವಿ ಇವತ್ತು. ಈ ಟಿ ಶರ್ಟ್ ಬಂದುಬಿಟ್ಟು ವೇದದು ಯುಗಾದಿ ಹಬ್ಬಕ್ಕೆ ತಂದಿದ್ದು, ಒಂದು ಎತ್ತಿಟ್ಟಿದ್ದೆ, ಇದು ಚಿಕ್ಕದಾಗ್ತಿದೆ ಅಂತ ತೊಗೊಂಬಂದಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ. ನಾವೆಲ್ಲರೂ ರೆಡಿ ಆಗಿಬಿಟ್ಟು ನೋಡಿ ಈ ಥರ ಬಂದು ವಿನು ಮತ್ತು ಜ್ಞಾನೇಶ್ವರಿ ಅಂತೂ ಕೈಗೆ ಸಿಗ್ತಿಲ್ಲ, ಆ ಥರ ಓಡ್ತಾ ಇದ್ದಾರೆ. ಅದಾದಮೇಲೆ ನಾವೀಗ ತಿಂಡಿಗೆ ಬಂದ್ವಿ. ತಿಂಡಿ ತಿನ್ಕೊಂಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು, ಅದಾದಮೇಲೆ ನಮ್ಮ ಮನೆಯವ್ರಿಗೆ ಹೊರಗೆ ತಿಂಡಿ ಮುಗಿಸಿ ಹೊರಗೆ ಬಂದ ತಕ್ಷಣವೇ ಒಬ್ಬರು ಡ್ರೈವರ್ ಅಣ್ಣ ಸಿಕ್ಕರು. ಅವರು ಚೆನ್ನಾಗಿ ಗೈಡ್ ಮಾಡೋರು ಮತ್ತು ಡ್ರೈವರು ಅವ್ರ ಮುಂದೆ ನಮ್ಮ ಗಾಡಿ ಮುಂದೆ ಹೋಗ್ತಿದೆಯಲ್ಲ, ಅದು ಸೀಟ್ ಲೆಕ್ಕ ಹಾಕ್ಕೊಂಡು ಹೋಗೋರು. ಬೇಡ ಅಂತ ಹೇಳ್ಬಿಟ್ಟು ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ನಾವೇ ಸ್ವಂತ ಗಾಡಿ ಮಾಡ್ಕೊಂಡು ಹೋದ್ವಿ. ಫಸ್ಟ್ ಪ್ಲೇಸ್ ಬಂದುಬಿಟ್ಟು ಶ್ರೀವಾರಿ ಪಾದಲು, ಆಮೇಲೆ ಶಿಲಾತೋರಣಂ, ಅದಾದಮೇಲೆ ಚಕ್ರತೀರ್ಥಂ, ವೇಣುಗೋಪಾಲ ಸ್ವಾಮಿ ಟೆಂಪಲ್, ಆಮೇಲೆ ಆಕಾಶಗಂಗಾ, ಅದಾದಮೇಲೆ ಪಾಪ ವಿನಾಶಕ. ಇಷ್ಟು ಪ್ಲೇಸಸ್ಗಳು ಅಂತ ಹೇಳ್ಬಿಟ್ಟು ಅಣ್ಣನ ಜೊತೆ ಹೊರಟ್ವಿ. ನಮ್ಮ ಮನೆಯವ್ರಿಗೆಲ್ಲ ಹೇಳಿದರು, ಈ ಥರ ಕಾರ್ಡನ್ನು ತೋರಿಸಿದ್ರು. ನಾವು ಈ ಪ್ಲೇಸಸ್ ಎಲ್ಲ ಯಾವಾಗೂ ನೋಡಿಲ್ಲ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾನು ತಿರುಪತಿಗೆ ಬಂದಿರೋದು ಇದೇ ಫಸ್ಟ್ ಟೈಮು. ನಾವೆಲ್ಲರೂ ನಮ್ಮ ಮನೆಯವ್ರು ಬಂದಿದ್ದಾರೆ, ಆದರೆ ನಾವೆಲ್ಲರೂ ಇದೇ ಫಸ್ಟು. ಮತ್ತು ಅನಿತಕ್ಕ ಅವ್ರ ಮನೆಯವರು ಬಂದಿದ್ದಾರೆ. ನಾವು ಹೆಣ್ಮಕ್ಳು ಮಾತ್ರ ಇದೇ ಫಸ್ಟು. ಅಣ್ಣ ಮಾತ್ರ ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಡು ಬಂದರು ನಮಗೆ. ಫಸ್ಟ್ ವಿಸಿಟ್ ಬಂದ್ಬಿಟ್ಟು ನಮ್ಮ ಮನೆಯವ್ರು ಬಂದು ತಿರುಪತಿ ಅಷ್ಟೇ, ತಿರುಮಲೆಗೆ ಅವರು ಇದೇ ಫಸ್ಟ್ ಬಂದಿರೋದು. ನೋಡ್ತಾ ಇರ್ಬೋದು. ನಾವೀಗ ಶ್ರೀವಾರಿ ಪಾದಾಲು ಬಂದು ವಿಸಿಟ್ಟು ಮಾಡಿದ್ವಿ. ಇಲ್ಲಂತೂ ತುಂಬ ಚೆನ್ನಾಗಿದ್ದಾವೆ ಮರಗಳೆಲ್ಲ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಂತೂ ಪ್ಲೇಸ್ ಬಂದು. ಇಲ್ಲೂ ಅಷ್ಟೇ ಸ್ವಲ್ಪ ಮೆಟ್ಲು ಹತ್ತಿ ಹೋಗುವಂಥದ್ದು ಇರೋದು.
ತುಂಬ ಅಂದರೆ ತುಂಬ ಜನ ಇದ್ದರು ಇಲ್ಲಿ ಕೂಡ.
ನೋಡ್ರಿ ನಮ್ಮ ಬೋಡ ಬೋಡಿ ಬೋಡ ಅಣ್ಣ ಬೋಡಿ ಸೊಸೆ ಹೋಗ್ತಾ ಇದ್ದೀವಿ. ವಿನು ಬಂದು ತುಂಬ ಹಠ ಮಾಡ್ತಿದ್ಲು, ಹಂಗೆ ಕರ್ಕೊಂಡು ಹೋದ್ವಿ. ವೇದು ಪಾಪನೂ ಅಷ್ಟೇ, ನಾನು ನಿನ್ನ ಹತ್ರ ಬರ್ತೀನಿ ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ತುಂಬ ರಶ್ ಇತ್ತು, ವಿಡಿಯೋ ಮಾಡ್ಕೊಳಕ್ಕೆ ಇಲ್ಲಿನೂ ಬಿಡ್ತಾ ಇರಲಿಲ್ಲ. ವಿನು ಕೈಗೆ ಕೊಟ್ಟಿದ್ದೆ ಫೋನು, ಹಾಗಾಗಿ ಅವಳು ವಿಡಿಯೋ ಮಾಡಿದ್ಲು. ಈ ಪಾದಗಳು ಇವು ಫಸ್ಟ್ ಹೆಜ್ಜೆ ಸ್ವಾಮಿಯವರು ಇಟ್ಟಿದ್ದು ಅಂತ. ಪ್ಲೇಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತಿದು ನೋಡೋಕ್ಕೆ. ಇಲ್ಲಿ ಸ್ವಲ್ಪ ಜನ ಬಳೆ, ಕೈಯಲ್ಲಿರೋ ಬಳೆ ಬಿಚ್ಚಿ ಕಟ್ಟೋದು ಮತ್ತು ಕಲ್ಲು ಕಟ್ಟೋದು ಅದೆಲ್ಲ ಇತ್ತು. ಇಲ್ಲಿ ಒಂದು ಇದು ತುಳಸಿ ಹಾರ ಅಷ್ಟೇ ಹಾಕ್ತಾ ಇದ್ದಿದ್ದು, ಬೇರೆ ಯಾವುದೂ ಹೂವು ಇರಲಿಲ್ಲ ಅಷ್ಟೊಂದು ಸ್ವಾಮಿ ಹತ್ರ. ಅದಾದಮೇಲೆ ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಅಂತ ಹೊರಟ್ವಿ. ಶಿಲಾತೋರಣಂ ಶಿಲಾತೋರಣಂ ಮತ್ತು ಚಕ್ರತೀರ್ಥಂ ಎರಡು ಒಂದೇ ಹತ್ರ ಅಂತ ಇರೋದು. ನೆಕ್ಸ್ಟು ಶಿಲಾತೋರಣಂ ಹತ್ರ ಬಂದ್ವಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಇದು, ಹಿಂದಿನ ಕಾಲದ್ದು. ಇದು ಭಾರತದಲ್ಲಿ ಇಲ್ಲಿರೋದು ಇದು ಫಸ್ಟ್ ಅಂತೆ. ಮತ್ತು ಇಂಗ್ಲೆಂಡು ಯಾವುದೋ ಒಂದು ದೇಶದಲ್ಲಿದೆ ಅಂತ. ಇಲ್ಲೊಂದು ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿತ್ತು, ಮಕ್ಕಳಾಡೋಕ್ಕೆ ಎಲ್ಲದಕ್ಕೂ ನೋಡ್ತಾ ಇರ್ಬೋದು ಗಾರ್ಡನ್ನು. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ನವಿಲು, ಮೊಲ ಆ ಥರ ಎಲ್ಲ ಇದ್ದು ಇಲ್ಲಿ ನೋಡ್ತಾ ಇರ್ಬೋದು. ನಾನು ಮತ್ತು ಅನಿತಕ್ಕ ನೆಕ್ಸ್ಟು ಆಕಾಶ ಆಕಾಶಗಂಗಾಲಿ ಗಂಗಾ ಪೂಜೆ ಮಾಡಬೇಕು ಅಂತ ಹೇಳ್ತಾ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಮುಂಚೆನೇ ಹೇಳಿದ್ದೆ, ನಾವು ಒಬ್ಬರು ಐನಾರ ಹತ್ರ ಕೇಳ್ಕೊಂಡಿದ್ವಿ. ಅಲ್ಲಿ ಬಂದು ಗಂಗಾ ಪೂಜೆ ಮಾಡಿ ಮತ್ತು ಕಲ್ಲು ಹೊಂದಿಸಿ ಬರೋದ್ರಿಂದ ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗ್ತಾವಂತ ಹೇಳಿದರು. ಅದಕ್ಕೆ ಆ ಅಕ್ಕನ ಹತ್ರ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಕ್ಕನಿಗೆಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ.
ನೋಡೋಣ, ಇದು ಒಂದು ಪೂಜೆ ಮಾಡಿಸ್ಬಿಟ್ಟು.
ಇದಾದಮೇಲೆ ನೋಡ್ತಾ ಇರ್ಬೋದು, ಇದೇ ಗಾರ್ಡನಲ್ಲೇ ಮೊಲ ಮತ್ತು ನವಿಲು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪಕ್ಷಿಗಳು ಎಲ್ಲ ಇದ್ದಾವೆ. ನಮ್ಮ ಅನಿತಕ್ಕಂತೂ ಸುಮ್ಮ ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ, ಹತ್ತನೋ ಬೇಡ ಅಂತ ಹತ್ತುತ್ತಾ ಇದ್ದಾರೆ. ಇದಾಗಿ ಸ್ವಲ್ಪ ಮುಂದೆ ಹೋದ್ರೇ ಚಕ್ರತೀರ್ಥಮ್ ಅಂತ ಹೇಳ್ಬಿಟ್ಟು ಪ್ಲೇಸ್ ಇರೋದು. ಈ ಪ್ಲೇಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಚಕ್ರತೀರ್ಥಮ್ ಬಂತು ನೋಡಿ, ಇದೇನೆ ಸಣ್ಣ ಫಾಲ್ಸ್ ಥರ. ವಿನು ನೋಡ್ಕೊತ ನಿಂತಿದ್ದಾಳೆ. ಇಲ್ಲಿ ಬಿಟ್ಟು ಒಂದು ಇನ್ನೊಂದು ಸ್ವಲ್ಪ ಮುಂಚೆ ಮುಂದೆ ಹೋದರೆ ಒಂದು ಶಿವನ ದೇವಸ್ಥಾನ ಇದೆ. ಅಲ್ಲಿ ಬಂದು ದೀಪ ದೀಪದ ಆರತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಈ ಕಲ್ಲಿನ ಕೆಳಗಂತೂ ಎಲ್ಲರೂ ಕೂತು ಹೋಗ್ತಾ ಇದ್ದರು. ಆ ಫಾಲ್ಸಿಂದ ಈ ಕಡೆ ಕೆಳಗಡೆ ನೀರು ಬೀಳ್ತಾ ಇದ್ದಾವೆ. ಇದೆಲ್ಲ ಅಡ್ಡ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಈ ಚಕ್ರ ತೀರ್ಥಂ ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದರೆ ಇದೇ ನೋಡಿ ಶಿವನ ದೇವಸ್ಥಾನ. ಇಲ್ಲಿನೂ ಅಷ್ಟೇ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು, ನಾನು ಅದಕ್ಕೆ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಈ ಕಡೆ ದೊಡ್ಡ ದೇವಸ್ಥಾನ, ದೊಡ್ಡದಂತೇನಲ್ಲ, ಹಿಂದಿನ ಪುರಾತನ ಕಾಲದ ಶಿವನ ದೇವಸ್ಥಾನ, ಚಿಕ್ಕದೇನೆ. ಮತ್ತು ಇಲ್ಲಿ ಎಲ್ಲಿ ನೋಡಿದರೂ ಗೋವಿಂದ ನಾಮ, ಗೋವಿಂದ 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 ಅನ್ನೋ
ಗೋವಿಂದ ನಾಮನೇ.
ಅದಾದಮೇಲೆ ನಮ್ಮ ವಿನು ಜ್ಞಾನೇಶ್ವರಿ ಅಂತೂ ಅವರು ಗೋವಿಂದ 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 ಅಂದ್ಕೊಂಡು ಎಲ್ಲರೂ ಹೋಗೋದು ನೋಡಿಬಿಟ್ಟು ಇಲ್ಲಿ ಎದುರುಗಡೆ ಒಂದು ನಾಗ ಕಲ್ಲಿದೆ. ಇದಾದಮೇಲೆ ವಾಪಸ್ ರಿಟರ್ನ್ ಬರ್ತಾ ಇದ್ದಾಳೆ ನೋಡಿ. ಏನು ಚಕ್ರತೀರ್ಥಮಿಂದ ಬರ್ತಾ ಇನ್ನೊಂದು ನೆಕ್ಸ್ಟ್ ಅದು ಮುಗಿಸ್ಕೊಂಡು ಮಸಾಲೆ ಮಂಡಕ್ಕಿ ಕೇಳಿದರು ವಿನು ಮತ್ತು ವೇದು ಪಾಪು. ತಿನ್ನಿಸ್ಕೊಂಡು ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಗಾರ್ಡನ್ ಏರಿಯಾನೇ. ಇದು ತಿರುಪತಿ ತಿಮ್ಮಪ್ಪನ ಹತ್ತು ದಶಾವತಾರಗಳು ನೋಡ್ತಾ ಇರ್ಬೋದು. ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡ್ಕೊಂಡು ಬರ್ತಾ ಇರುವಾಗ ಒಂದು ಚಿಕ್ಕ ಗಣಪತಿ ಇತ್ತು. ಅಲ್ಲಿ ವಿನು ಅಲ್ಲೇ ಮುಂದೆ ಹೋಗಿದ್ದಾಳೆ ಅವ್ರ ಅಪ್ಪಾಜಿ ಹತ್ರ ಅಂತ ಹೇಳ್ಬಿಟ್ಟು ನಾನು ಬಂದುಬಿಟ್ಟೆ. ವಿನು ಅಲ್ಲೇ ನಿಂತಿದ್ಲು, ಹುಡುಕ್ತಾ ಇದ್ಲು. ನನಗಂತೂ ತುಂಬ ಗಾಬರಿ ಆಗೋಗ್ಬಿಟ್ಟಿತ್ತು. ಅನಿತಕ್ಕ ಎಲ್ಲರೂ ಮುಂದೆ ಇದ್ದರು ಆಗಲೇ. ಹೇಗೋ ದೇವ್ರ ದಯದಿಂದ ಅಲ್ಲೇ ನಿಂತಿದ್ಲು. ಹೋಗ್ಬಿಟ್ಟು ಮಾತಾಡಿಸ್ದೆ, ಅಮ್ಮ ನನಗೆ ಭಯ ಆಗ್ಬಿಡ್ತು ಅಂತಂದ್ಲು. ಆಮೇಲೆ ನೆಕ್ಸ್ಟ್ ಪ್ಲೇಸ್ ಇದು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಆಕಾಶಗಂಗೆ ಬಂದ್ವಿ. ಅವ್ರ ಅಪ್ಪಾಜಿ ನೋಡ್ತಿರ್ಬೋದು, ಸೆಲ್ಫಿ ಸ್ಟಿಕ್ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದಾರೆ.
ನಾನು ವಿನು ಬರ್ತಾ ಇದ್ವಿ. ನಾನಂತೂ ಅವ್ರ ಅಪ್ಪಾಜಿಗೆ ಹೇಳಲೇ ಇಲ್ಲ ಹಿಂಗೆ ವಿನುನ ಬಿಟ್ಟು ಬಂದಿದ್ದೆ ಅಂತ. ವಿಡಿಯೋ ನೋಡಿದ ಮೇಲೆ ಅವ್ರ ಅಪ್ಪಾಜಿಗೆ ಗೊತ್ತಾಗಬೇಕು. ಇದಾದಮೇಲೆ ವಿನು ತುಂಬ ಹಠ ಮಾಡಿದ್ಲು ಅಂತ ಅವ್ರ ಅಪ್ಪಾಜಿ ವಾಚ್ ಕೊಡಿಸಿದ್ರು. ಅವಳಿಗೆ ಕೊಡಿಸಿದ್ಮೇಲೆ ಅಕ್ಕನಿಗೂ ಬೇಕಂತ ತಗೊಂಡ್ಲು ಅವಳು. ಆಮೇಲೆ ಇಲ್ಲೊಂದು ಫೋಟೋ ತೆಗೆಸ್ಕೊಂಡ್ವಿ ನಾನು, ವಿನು ಮತ್ತು ಅವ್ರ ಅಪ್ಪಾಜಿ, ವೇದು ಪಾಪು. ಅಲ್ಲೇ ಇನ್ಸ್ಟೆಂಟಾಗಿ ಬೇಗ ತೊಳೆದು ಕೊಟ್ಟರು. ಅದನ್ನು ನೋಡ್ತಾ ಇರ್ಬೋದು. ಇದು ಆಕಾಶಗಂಗೆ ಅಂತ ಹೇಳ್ಬಿಟ್ಟು. ಅದು ಇಲ್ಲಿ ಮಂಗಗಳು ಇರೋದಕ್ಕಿಂತ ಒಂಚೂರು ಮುಂದೆ ಬಂದುಬಿಟ್ಟು ಜನ ಇಲ್ಲಿ ಕಾಣಿಸ್ತಿದಾರಲ್ಲ, ಅದೇ ಆಂಜನೇಯನ ದೇವಸ್ಥಾನ. ಇದೇ ನೋಡ್ರಿ ಆಕಾಶಗಂಗಾ. ಇಲ್ಲಿ ಅನಿತಕ್ಕನಿಗೆ ಅದೇ ಹೇಳಿದ್ನಲ್ಲ, ಆ ಥರ ಪೂಜೆ ಮಾಡಿಸ್ತಾ ಇದ್ದೀನಿ. ಪೂಜೆಗೆ ಬೇಕಾದಂಥ ಸೆಗಣಿ ಟಮಟ ಎಲ್ಲ ಅಕ್ಕ ಮನೇಲಿ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದರು. ಇರೋದ್ರಲ್ಲೇ ಮಾಡಿರಿ ಅಂತಂದು ಮಾಡಿಸ್ತಾ ಇದ್ದೀನಿ. ಆಕಾಶಗಂಗೆಯಲ್ಲಿ ಬರ್ತಕ್ಕಂಥ ನೀರಲ್ಲೇ ದಿನ ತಿಮ್ಮಪ್ಪನ ಅಭಿಷೇಕ ಮಾಡೋದು ಅಂತ ಹೇಳಿದರು ಅಣ್ಣ ಅವರು. ಗೈಡ್ ಮಾಡಿದ್ದು ಅವಣ್ಣ ಬಂದು ಈ ನೀರನ್ನು ಬಾಟ್ಲಿಲಿ ತಗೊಂಡೋಗ್ರಿ ನಿಮ್ಮ ಮನೆಗೆ, ತುಂಬ ಒಳ್ಳೇದಂತ ಹೇಳಿದರು. ಅದಾದಮೇಲೆ ಅಕ್ಕನಿಗೆ ಐನಾರು ಹೇಳಿದರು, ಇಲ್ಲೇ ಒಂದು ತೊಟ್ಲು ತೊಗೊಂಡೋಗ್ಬಿಟ್ಟು ಕಟ್ಬರ್ರಿ ಅಂತ. ಅಕ್ಕ ತೊಟ್ಲು ತಂದಿದ್ದರು. ಅಲ್ಲಿಂದನೇ ಮನೆಯಿಂದನೇ ಕಾಸರ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿಬಿಟ್ಟು ತೊಟ್ಲು ತೊಗೊಂಡು ಬಂದಿದ್ದರು. ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಅಲ್ಲೇ ಒಂದು ಐದು ಜನ ಮುತ್ತೈದೆಯರಿಗೆ ಅರಶಿನ ಕುಂಕುಮ ಎಲ್ಲ ಕೊಟ್ವಿ. ಅವರು ಎಲ್ಲ ತಗೊಂಡ್ರು. ಮತ್ತೆ ಬಂದು ಬಳೆ, ಬಳೆಗೆ ಒಂದು ಅರಶಿನ ದಾರ ಕಟ್ಟಿದಾರಲ್ಲ, ಈ ಬಳೆ ಕೊಟ್ಟಿದ್ರಲ್ಲಿ ದೇವಸ್ಥಾನದಲ್ಲಿ ಕಟ್ಟ್ರಿ ಅಂತ ಹೇಳ್ಬಿಟ್ಟು. ಯಾರು ಬೇಕಾದರೂ ಏನನ್ನ ಕೆಲಸ, ಗಾಡಿಗಳು ಮತ್ತು ಏನು ಬೇಕಾದರೂ ಅಂದ್ಕೊಂಡು ಕಟ್ಟಿ ಕೆಲಸಗಳಾಗ್ತವಂತ ಕೊಡ್ತಾಯಿದ್ರು. ಈ ಥರ ಪೂಜೆ ಎಲ್ಲ ಮಾಡಿದರು ನೋಡ್ರಿ. ನಮ್ಮನ್ನು ಬಿಟ್ಟು ಭಾಳ ಜನ ಬಳೆಗಳು ಕಲ್ಲು ಕಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದ್ರ ಮೇಲೊಂದು ಕಲ್ಲು ಜೋಡಿಸಿದ್ದಾರೆ. ಅನಿತಕ್ಕನು ಪೂಜೆ ಮಾಡ್ತಾ ಇದ್ದಾರೆ. ಮತ್ತೆ ಬಂದು ನೋಡ್ತಾ ಇರ್ಬೋದು, ಅರಶಿನ ದಾರ ಬಳೆ ಅಣ್ಣ ಕಟ್ತಾ ಇದ್ದಾರೆ. ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಬಳೆ ಕಟ್ಬಿಟ್ಟು ಆಮೇಲೆ ತೊಟ್ಲು ಕಟ್ಟೋದು. ಇವ್ರದ್ದಂತೂ ಪೂಜೆ ಮುಗೀತು. ಈಗ ತೊಟ್ಲೂ ಕಟ್ಟಿದ್ರು. ಜಯಲಕ್ಷ್ಮಿ ಮಗಳಂತೂ ನನ್ನ ಪರ್ಸ್ನಾಗಿರೋದನ್ನೆಲ್ಲ ಕಿತ್ತು ಕಿತ್ತು ಹೊರಗೆ ಹಾಕ್ತಿದ್ಲು. ನನಗಂತೂ ಭಯ ಆಗೋಗ್ಬಿಟ್ಟಿತ್ತು. ಯಾಕೆಂದರೆ ಆಧಾರ್ ಕಾರ್ಡು, ನನ್ನ ಬೇರೆ ಬೇರೆ ಕಾರ್ಡ್ಸ್ಗಳೆಲ್ಲ ಇದ್ವು ಅದರಲ್ಲಿ. ಎಲ್ಲಿ ಕಿತ್ತು ಹೊರಗೆ ಹಾಕ್ತಾಳೋ ಅಂತ ನನಗೆ ಭಯ ಆಗಿಬಿಟ್ಟಿತ್ತು. ನಂದೇನೋ ಆಗಲೇ ಪೂಜೆ ಮುಗ್ದಿತ್ತು. ಅನಿತಕ್ಕಂದೊಂದೇ ಇವಾಗ ಲಾಸ್ಟ್ ಇದ್ದು ಮಾಡ್ಕೊಂಡು ಇವಾಗ ನೆಕ್ಸ್ಟು ಪ್ಲೇಸ್ಗೆ ಹೋಗಬೇಕು ಅಂತ ಇಲ್ಲೊಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಅದರಿಂದ ಡ್ರೈವರ್ ಅಣ್ಣ ನಮ್ಮನ್ನು ಹುಡುಕೊಂಡೇ ಬಂದುಬಿಟ್ಟಿದ್ರು. ಬನ್ನಿ ಬೇಗ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಇದೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಇದಾದಮೇಲೆ ನೆಕ್ಸ್ಟ್ ಪ್ಲೇಸ್ ಬಂದುಬಿಟ್ಟು ಪಾಪ ವಿನಾಶನ. ಇಲ್ಲಿಗೆ ನಾನು ಅನಿತಕ್ಕ ಇಬ್ಬರೇ ಬಂದಿದ್ದು. ಅವರೆಲ್ಲ ಅಲ್ಲೇ ಇದ್ದರು. ವಿನು ಮತ್ತು ಜಯಲಕ್ಷ್ಮಿ, ವೇದು ಪಾಪು, ಅವರ ಅಪ್ಪಾಜಿ ಎಲ್ಲರೂ ಅಲ್ಲೇ ಇದ್ದರು. ನಾವಿಬ್ಬರು ಬಂದುಬಿಟ್ಟು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಇಲ್ಲಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಪ್ಲೇಸು. ಅಲ್ಲಿ ಬೀಳ್ತಕ್ಕಂಥ ನೀರು ತಲೆ ಮೇಲೆ ಹಾಕ್ಕೊಂಡು ಹೋದ್ವಿ. ಇದೇ ಪಾಪವಿನಾಶನ. ಇಲ್ಲಿನೂ ಅಷ್ಟೇ ಏನು ಒಳಗಡೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳಂಗಿಲ್ಲ, ಹಂಗಾಗಿ ಸುಮ್ಮನೆ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ ನಾವು. ಇಲ್ಲಿ ತುಂಬ ಮಂಗಗಳಿದ್ವು. ಇಲ್ಲೇನೂ ಲೇಟ್ ಮಾಡಲಿಲ್ಲ, ಅಲ್ಲಿ ಒಂದು ಸ್ವಲ್ಪ ಟೈಮ್ ಭಾಳ ಸ್ಪೆಂಡ್ ಮಾಡಿದ, ಅದರಿಂದ ನೀರಲ್ಲಿ ಆಟ ಆಡ್ಕೊಂಡು ಬೇಗ ಬರಲಿಲ್ಲ ಅವರು. ಅದರಿಂದ ಇಲ್ಲೇನು ಭಾಳ ಹೊತ್ತು ನಾವು ಟೈಮ್ ಪಾಸ್ ಮಾಡಲಿಲ್ಲ. ಅನಿತಕ್ಕ ಬಂದು ಬಳೆ ಕೊಡಿಸಿದ್ರು ಚಿಂಟುಗೆ ಮತ್ತು ನನಗೆ. ನಾನು ಬಂದು ಅಣ್ಣನಿಗೆ ಟೋಪಿ ಕೊಡಿಸ್ದೆ, ಬೋಡಣ್ಣನಿಗೆ. ಇಷ್ಟ ಆದಮೇಲೆ ನಮ್ಮ ಮನೆಯವರಂತೂ ಫೋನ್ ಮಾಡಿಬಿಟ್ರು, ಬೇಗ ಬನ್ನಿ ಅಂತ.
ಲಾಸ್ಟ್ ಬಂದು.
ವೇಣುಗೋಪಾಲ ಸ್ವಾಮಿ ಅಲ್ಲಿ ಬಂದುಬಿಟ್ಟು ವಿಡಿಯೋ ಅಲೋ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ನೋಡ್ತಾ ಇರ್ಬೋದು ತಿರುಪತಿ ತಿಮ್ಮಪ್ಪನ ದಾರಿ ಯಾವ ಥರ ಹೋಗ್ಬಿಟ್ಟು ಯಾವ ಥರ ಸೇರಿರೋದಂತ. ಇದು ಬಂದು ಈಗ ನಾವು ಊಟಕ್ಕೆ ಬಂದಿದ್ದೀವಿ ಪ್ರಸಾದಕ್ಕೆ, ಅನ್ನ ಪ್ರಸಾದಕ್ಕೋಸ್ಕರ. ಇಲ್ಲಿ ಅಷ್ಟೇ ಜಾಸ್ತಿ ವಿಡಿಯೋ ಮಾಡ್ಕೊಳಂಗಿಲ್ಲ ಅಂತ ಹೇಳಿದರು. ಅವರವರು ಎಲ್ಲೆಲ್ಲಿ ಅವ್ರವ್ರ ಊಟ ರೆಡಿ ಇದೆ. ಸ್ವಲ್ಪ ಪಾಯಸ, ಪಲ್ಯ, ಅನ್ನ, ಸಾಂಬಾರು ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ನಾನೀಗ ಮನೆಗೆ ಬಂದುಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿರುಪತಿಯಿಂದ ನಾವು ಆರು ಗಂಟೆಗೆ ಬಸ್ಸು ಬುಕ್ ಮಾಡ್ಕೊಂಡ್ವಿ. ರಿಸರ್ವೇಷನ್ ಏನು ಇರಲಿಲ್ಲ, ಸೀಟ್ ಸಿಕ್ಕು, ಆದರೆ ಎಲ್ಲರೂ ಆರಾಮಾಗಿ ಬಂದು ತಲುಪಿದ್ವಿ. ನಮಗೆ ಬೈಕ್ ಇತ್ತು, ಆದ್ದರಿಂದ ನಾವು ಬೇಗ ಬಂದು.
ಅನಿತಕ್ಕರ್ ಬಂದು ಜಯಲಕ್ಷ್ಮಿನ ದಾವಣಗೆರೆಗೆ ಬಸ್ ಹತ್ತಿಸಿ ನಾವು ಬರ್ತೀವಿ ಅಂತ ಹೇಳಿ.
ಅವ್ರಿಗೀಗ ಏಳು ಗಂಟೆಗೆ ಬಸ್ ಇದೆ ಊರಿಗೆ, ಅವ್ರು ಏಳು ಗಂಟೆ ಬಸ್ಸಿಗೆ ಬರ್ತಾರೆ. ಅವ್ರ ಅಪ್ಪಾಜಿ ಈಗ ಸೊಪ್ಪು ತರಕ್ಕಂತ ಹೋಗಿದ್ದಾರೆ ಪಟ್ಲಿ ಮರೆಗೆ. ಅವ್ರ ಅಪ್ಪಾಜಿ ನನಗೇನು ತಿಂಡಿ ಬೇಡ, ನಾನು ಅಲ್ಲೇ ತಿಂದು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಾನು ಅಷ್ಟೇ ಬೇಳೆ ಸಾಂಬಾರು ಅದನ್ನ ಮಾಡ್ಕೊಳೋಣ ಅಂತ ಇದ್ದೀನಿ. ಮೊನ್ನೆ ಹೀರೆಕಾಯಿ ತಂದಿದ್ದರು, ಮತ್ತು ಇವೆಲ್ಲ ಒಗ್ಯವು ಇನ್ನೂ ಇದ್ದಾವೆ, ಇವನ್ನೆಲ್ಲ ಹಂಗೆ ಎತ್ತಿಟ್ಬಿಡ್ತೀನಿ. ಈಗ ಬರೀ ಬೆಡ್ಶೀಟು ಬ್ಯಾಗ್ಗಳು ಅಷ್ಟೇ ಒಗ್ದಾಕಿರೋದು. ಮಸಾಲೆ ಮತ್ತು ತರಕಾರಿ ಬೇಳೆ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಕೂಗಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಂಡು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಬೇಕು. ತುಂಬ ಸುಸ್ತಾಗಿರೋದ್ರಿಂದ ಮಲಗಬೇಕು ಮಲಗಬೇಕು ಅಂತ ಅನ್ನಿಸ್ತಾ ಇದೆ. ಬಸ್ಸಲ್ಲಿ ರೋಡ್ ಸರಿ ಇರಲಿಲ್ಲ, ಅದು ಚಿಕ್ಕಬಳ್ಳಾಪುರದಿಂದ ಆ ರೋಡು ಅಷ್ಟೊಂದು ಕ್ಲಿಯರಿಟಿ ಇರಲಿಲ್ಲ. ಸೀಟ್ ಇದ್ರೂ ಭಾಳ ಎತ್ತೆ. ನನಗಂತೂ ಯಾಕೋ ಭಾಳ ಬ್ಯಾಕ್ ಪೇನ್ ಬರ್ತಾಯಿದೆ. ಅದಕ್ಕೆ ಊಟ ಮುಗಿಸಿ ನೋಡೋದು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಅವ್ರ ಅಪ್ಪಾಜಿ ಅಂತೂ ರೆಸ್ಟ್ ಮಾಡ್ದೇನೆ ಅಂಗಡಿ ಎರಡು ದಿನ ರಜೆ ಆಗಿದೆ ಅಂತ ಹೋದರು ಅಂಗಡಿಗೆ. ಯಾರಿಗೆ ಸುಸ್ತಾದರೂ ನಮ್ಮ ವೇದು ಪಾಪಗಂತೂ ಸುಸ್ತಾಗಿಲ್ಲ ನೋಡಿರಿ ಅವನ ಆಟ. ಇವಾಗ ಬಂದು ಸ್ವಲ್ಪ ಹೀಟ್ರಿಗೆ ನೀರು ಹಾಕಿದ್ದೀನಿ.
ಕಾಲು ಕೈ ತೊಳೆದ್ಬಿಟ್ಟು ಮಲಗಿಸೋಣ, ಆಮೇಲೆ ಸಂಜೆ ಟೈಮಲ್ಲಿ ಬಿಸಿನೀರು ಸ್ನಾನ ಮಾಡಿಸಿದ್ರಾಯ್ತು ಅವನಿಗೆ. ಇನ್ನು ನಾನು ಹೀಟ್ರಿಂದ ಸ್ನಾನ ಮಾಡಿಸಿಲ್ಲ, ಒಲೆ ಹಚ್ಕೊಳ್ಬೇಕು, ಸೌದೆ ಬೇರೆ ಇಲ್ಲ. ಸೌದೆ ತಂದ್ಕೊಂಡ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸೋಣ ಅಂತ ಇದ್ದೀನಿ. ಇವಾಗ ಸುಮ್ಮನೆ ಕೈ ಕಾಲು ಮುಖ ತೊಳ್ಕೊಂಡು ನಾನು ಉಳಿದಿರೋ ನೀರಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ.
ಇಷ್ಟ ಆಗಿತ್ತು ನನ್ನ ವಿಡಿಯೋ. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you to all, thank you for watching, bye bye.